ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಹಲ್ಲು ಜುಮ್ ಅಂತ ಇರುತ್ತೆ, ಅದು ಕೆಲವರಿಗೆ ವಸಡಿನಲ್ಲಿ ರಕ್ತ ಬರ್ತಾ ಇರುತ್ತೆ, ವಸಡೆಲ್ಲ ಸವದು ಹಲ್ಲು ಬೀಳ್ತದೆ, ಹಲ್ಲು ಬೀಳುತ್ತೆ. ಮತ್ತೆ ಹಲ್ಲು ಗಟ್ಟಿ ಇಲ್ಲ, ಏನಾದ್ರು ಗಟ್ಟಿ ಪದಾರ್ಥಗಳನ್ನ ತಿನ್ನೋಕೆ ಹೋದ್ರೆ ಹಲ್ಲು ತುಂಬ ನೋವುತ್ತೆ, ಕಡಿಲಿಕ್ಕಾಗೋಲ್ಲ. ಈ ಥರ ಹಲ್ಲಿನ ಸಮಸ್ಯೆಗಳು ಇದ್ದಾಗ, ಒಸಡು ಹಲ್ಲು ಈ ಥರ ಸಮಸ್ಯೆಗಳಿದ್ದಾಗ ನೀವು ಎರಡು ಕಲರ್ನ ಉಪಯೋಗಿಸೋದ್ರ ಮೂಲಕ ನೀವು ಪರಿಹಾರ ಮಾಡ್ಕೋಬೋದು. ನಮ್ಮ ಹಲ್ಲುಗಳನ್ನ ಕಂಟ್ರೋಲ್ ಮಾಡೋದು ನಮ್ಮ ಸ್ಪ್ಲೀನ್ ಮತ್ತು ಸ್ಟಮಕ್. ಈ ಸ್ಪ್ಲೀನ್ ಮತ್ತು ಸ್ಟಮಕ್ ಅನ್ನು ಕಂಟ್ರೋಲ್ ಮಾಡೋದು ಯಾವಾಗ ಈ ಸ್ಪ್ಲೀನ್ ಮತ್ತು ಸ್ಟಮಕ್ನಲ್ಲಿ ಹೀಟ್ ಜಾಸ್ತಿ ಆಗುತ್ತೋ ಆಗ ಈ ಹಲ್ಲುಗಳೆಲ್ಲ ವಸಡುಗಳೆಲ್ಲ ಒಂಥರ ಸವಿಯಕ್ಕೆ ಶುರುವಾಗುತ್ತೆ. ಸ್ಟಮಕ್ನಲ್ಲಿ ಹೀಟ್ ಜಾಸ್ತಿ ಆದಾಗ ಒಸಡುಗಳು ಸವಿಯಕ್ಕೆ ಶುರುವಾಗುತ್ತೆ. ಆಗ ಆ ಹಲ್ಲುಗಳು ಲೂಸ್ ಆಗುತ್ತೆ, ಬಿದ್ದೋಗೋತನ ಆಗುತ್ತೆ, ಅಥವಾ ಹಲ್ಲ ಗಟ್ಟಿ ಪದಾರ್ಥಗಳನ್ನ ಕಡಿಯಕ್ಕೆ ಹೋದಾಗ ನೋವು ಆಗುತ್ತೆ, ಏನಾದ್ರು ತಿಂದಾಗ ನೋವು ಜುಮ್ ಅನ್ನತ್ತೆ, ಈ ಥರ ಆಗುತ್ತೆ. ಈ ನಮ್ಮ ಸ್ಪ್ಲೀನ್ ಮತ್ತು ಸ್ಟಮಕ್ ಅನ್ನು ಕಂಟ್ರೋಲ್ ಮಾಡೋದು ಗಾಲ್ ಬ್ಲಾಡರ್ ಮತ್ತು ಲಿವರ್. ಎಲ್ಲ ಅಂಗಾಂಗಗಳನ್ನು ಕೂಡ ಒಂದು ಅಂಗಾಂಗ ಮತ್ತೊಂದು ಅಂಗಾಂಗಗಳನ್ನ ಕಂಟ್ರೋಲ್ ಮಾಡುತ್ತೆ. ಅದಕ್ಕೆ ಅದಕ್ಕೆ ಸಂಬಂಧ ಇದೆ. ಇಲ್ಲಿ ಹೀಟ್ ಜಾಸ್ತಿ ಆದ್ರೆ ಅಲ್ಲೂ ಹೀಟ್ ಜಾಸ್ತಿ ಆಗುತ್ತೆ, ಅಲ್ಲಿ ಹೀಟ್ ಕಡಿಮೆ ಮಾಡಿದಾಗ ಇಲ್ಲಿ ಹೀಟ್ ಕಡಿಮೆ ಆಗುತ್ತೆ. ಈ ತರ ನಾವು ಗಾಲ್ ಬ್ಲಾಡರ್ ಮತ್ತು ಲಿವರ್ನಲ್ಲಿ ಹೀಟ್ ಕಡಿಮೆ ಮಾಡಿದ್ರೆ ಸ್ಪ್ಲೀನ್ನಲ್ಲಿ ಹೀಟ್ ಕಡಿಮೆ ಆಗುತ್ತೆ. ಅದಕ್ಕೆ ಏನ್ ಮಾಡಬೇಕು ಅಂತಂದ್ರೆ, ಎಡಗೈ ಮಧ್ಯದ ಬೆರಳಿನಲ್ಲಿ ಮೊದಲನೇ ಗೆರೆಕ್ಕಿಂತ ಕೆಳಗಡೆಗೆ, ಮೊದಲನೇ ಗೆರೆಕ್ಕಿಂತ ಕೆಳಗಡೆಗೆ, ಎರಡನೇ ಗೆರೆಕ್ಕಿಂತ ಮೇಲ್ಗಡೆಗೆ ಮಧ್ಯದಲ್ಲಿ ಒಂದು ಯೆಲ್ಲೋ ಕಲರ್ ಡಾಟ್ ಇಡಿ. ಈ ತರ ಎಡಗೈ ಮಧ್ಯದ ಬೆರಳು ಮಧ್ಯಕ್ಕೆ, ಮೊದಲನೇ ಗೆರೆ ಮತ್ತು ಮಧ್ಯದ ಗೆರೆಯ ಮಧ್ಯಕ್ಕೆ, ಮಧ್ಯ ಲೈನಲ್ಲಿ ಇಲ್ಲಿ ಒಂದು ಯೆಲ್ಲೋ ಕಲರ್ ಡಾಟ್ ಇಡಿ. ಇದನ್ನು ಹಾಕಿದಾಗ ಇದು ಮತ್ತೆ ಇದು ಬ್ರೌನ್ ಕಲರ್, ಬ್ರೌನ್ ಕಲರ್ ಅನ್ನ ಇದೇ ಬೆರಳಿನಲ್ಲಿ ಹಿಂಭಾಗದಲ್ಲಿ ಈ ಮಧ್ಯದ ಜಾಯಿಂಟ್ ಇದೆ ನೋಡಿ, ಮಧ್ಯದ ಗಂಟಿದೆ, ಅದಕ್ಕಿಂತ ಸ್ವಲ್ಪ ಮೇಲೆ ಆ ಗಂಟೆಗೆ ತಾಕಿಕೊಂಡಿದ್ದ ಹಾಗೇನೆ ಈ ಬ್ರೌನ್ ಕಲರ್ ಡಾಟ್ಗೆ, ಅದು ಕೂಡ ಮಧ್ಯಕ್ಕೆ, ಮಧ್ಯ ಲೈನಿಗೆ, ಮತ್ತು ಇದು ಕೂಡ ಮಧ್ಯ ಲೈನಿಗೆ, ಇದು ಮಧ್ಯದ ಗೆರೆಯ ಮೇಲ್ಗಡೆಗೆ, ಇದು ಮಧ್ಯದ ಗೆರೆ ಮತ್ತು ಮೊದಲನೇ ಗೆರೆ ಮಧ್ಯಭಾಗದಲ್ಲಿ ಯೆಲ್ಲೋ ಕಲರ್. ಇವೆರಡು ಹಾಕಿದಾಗ ನಿಮ್ಮ ಗಾಲ್ಬ್ಲಾಡರ್ ಮತ್ತು ಲಿವರ್ ಹಿಟ್ ಕಡಿಮೆ ಆಗಿ ಸ್ಪ್ಲೀನ್ನಲ್ಲೂ ಹಿಟ್ ಕಡಿಮೆ ಆಗುತ್ತೆ. ಆದರೆ ಇದನ್ನು ಹಾಕಿದಾಗ ಒಂದು ವ್ಯತ್ಯಾಸ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಹಸಿವೆ ಕಡಿಮೆ ಆಗುತ್ತೆ. ಕಾರಣ ಯಾಕೆ ಅಂತಂದ್ರೆ ಜೀರ್ಣಾಂಗ ವ್ಯೂಹದಲ್ಲಿ ಹೀಟ್ ಒಂದು ಸ್ವಲ್ಪ ಕಡಿಮೆ ಆದಾಗ ನಮ್ಮಲ್ಲಿ ಜೀರ್ಣಶಕ್ತಿ ಸ್ವಲ್ಪ ಕಡಿಮೆ ಆಗುತ್ತೆ, ಹಾಗಾಗಿ ಸ್ವಲ್ಪ ಹಸಿವೆ ಕಡಿಮೆ ಆಗುತ್ತೆ. ಅದಕ್ಕಾಗಿ ಚಿಂತೆ ಏನು ಮಾಡೋದು ಬೇಡ, ಚೆನ್ನಾಗಿ ವಾಕಿಂಗ್ ಎಲ್ಲ ಮಾಡಿ, ಏನು ತೊಂದರೆ ಇಲ್ಲ. ಇದನ್ನು ಒಂದು ವಾರ ಕಾಲ ಹಚ್ಚಿ. ನಿಮ್ಮ ಒಸಡಿನಲ್ಲಿ ರಕ್ತ ಬರ್ತಾ ಇದೆ ಅಥವಾ ಹಲ್ಲು ಲೂಸ್ ಆಗಿದೆ, ನೋವು ಆಗ್ತಾ ಇದೆ, ಇದೆಲ್ಲ ಕಡಿಮೆ ಆಗುತ್ತೆ. ಒಂದು ವಾರ ಹಚ್ಚಿ, ಫಸ್ಟು ಡೈಲಿನೇ ಹಚ್ಚಿ. ಎರಡನೇ ವಾರ ವಾರಕ್ಕೆ 2 ದಿವಸ ಹಚ್ಚಿ, ಮೂರನೇ ವಾರ ವಾರಕ್ಕೆ 1 ದಿವಸ ಹಚ್ತಾ ಬನ್ನಿ. ಇಷ್ಟು ಹಚ್ಚೋ ಹೊತ್ತಿಗೆ ನಿಮ್ಗೆ ಸಂಪೂರ್ಣ ವಾಸಿ ಆಗುತ್ತೆ. ಈಗ ಸೆನ್ಸೋಡೈನ್ ಅಂತ ಪೇಸ್ಟ್ ಎಲ್ಲ ಸಿಗುತ್ತೆ. ಸೆನ್ಸೋಡೈನ್ ಪೇಸ್ಟ್ ಹಾಕಿದಾಗ ಅದು ಹಚ್ಚಿ ಸ್ವಲ್ಪ ಹೊತ್ತಿಗೆ ತನಕ ಅದು ಉಪಶಮನವನ್ನು ಕೊಡುತ್ತೆ. ನಾನು ಹಚ್ಚಿಲ್ಲ, ಆದರೆ ಅದರಿಂದ ಸಂಪೂರ್ಣವಾಗಿ ವಾಸಿ ಆಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇದನ್ನು ಹಚ್ಚಿ ನೋಡಿ ನೀವು, ನಿಮ್ಮ ಒಸಡು ಗಟ್ಟಿ ಆಗುತ್ತೆ. ನಿಮ್ಮ ಸ್ಟಮಕ್ ಆ್ಯಂಡ್ ಸ್ಪ್ಲೀನ್ನಲ್ಲಿ ಹೀಟ್ ಸ್ವಲ್ಪ ಕಡಿಮೆ ಆದಾಗ ನಿಮಗೆ ಅಲ್ಲಿ ಒಂದು ಹ್ಯುಮಿಡಿಟಿ ಜಾಸ್ತಿ ಆದಾಗ, ಹ್ಯುಮಿಡಿಟಿ ಅಂತಂದ್ರೆ ಹಿಡ್ಕೊಳ್ತಕ್ಕಂಥ ಗುಣ, ಆವಾಗ ಆ ದವಡೆ, ದಂತ ಮತ್ತು ಹಲ್ಲುಗಳೆಲ್ಲ ಗಟ್ಟಿ ಆಗ್ತವೆ. ಅದರಿಂದ ನಿಮಗೆ ಹಲ್ಲಿನಲ್ಲಿ ಜುಮ್ ಅನ್ನೋದು, ಒಸಡಿನಲ್ಲಿ ರಕ್ತ ಬರೋದು, ಹಲ್ಲು ಅಲುಕ್ತಾ ಇರೋದು ಅಥವಾ ಕಡ್ದಾಗ ನೋವಾಗೋದು ಇವೆಲ್ಲ ವಾಸಿ ಆಗುತ್ತೆ. ನಿಮ್ಮ ವೈಯಕ್ತಿಕ ಸಮಸ್ಯೆಗಳೇನಾದ್ರು ಇದ್ದರೆ ನೀವು ನನಗೆ ಮೆಸೇಜ್ ಮಾಡಿದರೆ ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ನನ್ನ ನಂಬರು 6366310264. ಇದಕ್ಕೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆ ಉತ್ತರ ಕೊಡ್ತೀನಿ. ಇದಕ್ಕೆ ನಾನು ಕೇವಲ 101 ರೂಪಾಯಿಯನ್ನು ಮಾತ್ರ ಚಾರ್ಜ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.